Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ಸಂಪೂರ್ಣವಾಗಿ ಬಂದಾಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಎಲ್ರಿಗೂ ಕೂಡ ಮೈಂಡ್ ಸೆಟ್ಗೆ ಬರುವಂತಹ ಗ್ಯಾರಂಟಿ ಯಾವುದು ಅಂತ ಆಗಲೇ ತಿಳ್ಕೊಂಡಿದ್ದೀರಾ ನೀವು ಕೂಡ. ಸೊ ಇದ್ರ ಬಗ್ಗೆ ಇನ್ನೂ ಅತಿ ಹೆಚ್ಚು ಮಾಹಿತಿನ ತಿಳಿಸ್ಕೊಡ್ತೀನಿ, ಯಾವ ಒಂದು ಗ್ಯಾರಂಟಿ ಬಂದಾಗ್ತಾ ಇದೆ ಅಂತ. ಜೊತೆಗೆ ಆಗಸ್ಟ್ 31ನೇ ತಾರೀಕಿನ ಒಳಗಡೆ ಈ ಒಂದು ಕೆಲಸವನ್ನು ನೀವು ಕಡ್ಡಾಯವಾಗಿ ಮಾಡಲಿಲ್ಲ ಅಂತ ಅಂದರೆ ನಿಮಗೆ ದಂಡವನ್ನು ವಿಧಿಸ್ತಾರೆ ಸರ್ಕಾರದ ಕಡೆಯಿಂದ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಏನು ಆ ಒಂದು ಕೆಲಸ ಅಂತ ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಈ ಒಂದು ಎರಡು ಅಪ್ಡೇಟ್ಗಳನ್ನು ನೀವು ತಿಳ್ಕೋಬೇಕು ಅಂತ ಅಂದರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಜೊತೆಗೆ ಈ ಮಾಹಿತಿಯನ್ನು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ದೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಫಾಲೋ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳು, ಪಂಚ ಗ್ಯಾರಂಟಿಗಳು ಅಂತ ಏನು ಸರ್ಕಾರದ ಕಡೆಯಿಂದ ಕೊಟ್ಟಿದ್ರು, ಸೊ ಅದರಲ್ಲಿ ಒಂದು ಗ್ಯಾರಂಟಿ ಸಂಪೂರ್ಣವಾಗಿ ಬಂದ್ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಹೇಳೋದಾದರೆ ಎಲ್ಲ ಒಂದು ಜನರಿಗೆ ಏನು ಮೈಂಡ್ ಸೆಟ್ಟಲ್ಲಿ ಬರುತ್ತೆ ಅಂತ ಅಂದರೆ, ಗೃಹಲಕ್ಷ್ಮಿ ಯೋಜನೆ ಏನಾದರೂ ಬಂದಾಯ್ತಾ ಅಂತ ಮೊದಲಿಗೆ ಬರುವಂತಹ ಕ್ವೆಶನ್ಸ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಮುಂದೆ ತಿಳಿಸ್ಕೊಡ್ತೀನಿ ನೋಡಿ ಯಾವ ಒಂದು ಯೋಜನೆ ಬಂದಾಗಿದೆ ಅಂತ. ನಿಮಗೆ ಯಾವ ಒಂದು ಯೋಜನೆ ಬಂದ್ ಆಗಬೇಕು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅಥವಾ ಯಾವ ಒಂದು ಯೋಜನೆಗಳು ಬಂದ್ ಆಗಲೇಬಾರ್ದು, ಕಂಟಿನ್ಯೂಸ್ ಆಗಲೇಬೇಕು, ಕಂಟಿನ್ಯೂ ಮಾಡ್ಕೊಂಡು ಹೋಗಲೇಬೇಕು ಅಂತ ಹೇಳ್ತೀರಾ, ಸೊ ಅಂಥವರು ಕೂಡ ಕಮೆಂಟ್ ಮಾಡಿ. ಎಸ್ ಫ್ರೆಂಡ್ಸ್, ಇವಾಗ ಕಾಂಗ್ರೆಸ್ ಸರ್ಕಾರ ನೀಡಿರುವಂತಹ 5 ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ಬಂದ್, ಅದು ಸಂಪೂರ್ಣವಾಗಿ ಬಂದ್ ಅಂತ ಹೇಳಿದೆ. ಹಾಗಿದ್ರೆ ಯಾವುದು ಅಂತ ನಿಮಗೆ ಕಾಮನ್ ಆಗಿ ಬರುವಂತಹ ಕ್ವೆಶನ್ಸ್. ಎಸ್ ಫ್ರೆಂಡ್ಸ್, ನೀವು ತಿಳಿದಿರೋ ಹಾಗೆ ಅನ್ನಭಾಗ್ಯ ಯೋಜನೆ ಅಡಿ ಇವಾಗ ಪ್ರತಿ ತಿಂಗಳು ಕೂಡ 5 kg ಅಕ್ಕಿ, ಇನ್ನು 5 kg ಅಕ್ಕಿಯ ಬದಲು ಹಣವನ್ನು ಪಡೆದುಕೊಳ್ತಾ ಇದ್ರಿ. ಬಟ್ ಇಲ್ಲಿ ಸರ್ಕಾರದ ಕಡೆಯಿಂದ ಏನು ಕೆಲವು ದಿನಗಳಿಂದ ನ್ಯೂಸ್ ವೈರಲ್ ಆಗ್ತಾ ಇದೆ, ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ 5 kg ಅಕ್ಕಿ, ಇನ್ನು 5 kg ಅಕ್ಕಿ ಬದಲು ಹಣವನ್ನು ಏನು ಪಡೆದುಕೊಳ್ತಿದ್ರಿ, ಸೊ ಆ ಒಂದು ಹಣವನ್ನು ಕ್ಯಾನ್ಸಲ್ ಮಾಡಿ ಉಳಿದಂತಹ ಒಂದು ಕೆಲವು ಏನು ಇವಾಗ ಸರ್ವೆಯನ್ನು ಮಾಡಿದಾಗ ಜನರು ಏನೊಂದು ಅಭಿಪ್ರಾಯವನ್ನು ಹೇಳಿದ್ರು, ಸೊ ಯಾವ ಎಲ್ಲ ಪದಾರ್ಥಗಳನ್ನು ಕೊಡಬೇಕು ಅಂತ ಹೇಳಿದ್ರು, ಸೊ ಅದ್ರ ಬಗ್ಗೆ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಇವಾಗ ಖುದ್ದಾಗಿ ಆಹಾರ ಸಚಿವರಾಗಿರುವಂತಹ KH Muniyappa sir ಅವರೇ ತಿಳಿಸಿರುವಂತಹ ಮಾಹಿತಿಯ ಪ್ರಕಾರ ಅನ್ನಭಾಗ್ಯ ಯೋಜನೆಯಲ್ಲಿ ಏನು ಅಕ್ಕಿ ಹಣವನ್ನು ನೀಡ್ತಾ ಇದ್ರು, ಸೊ ಈ ಒಂದು ಅಕ್ಕಿ ಹಣವನ್ನು ಇನ್ನು ಮುಂದೆ ಯಾರಿಗೂ ಕೂಡ ಜಮಾ ಮಾಡೋದಿಲ್ಲ. ಯಾಕೆ ಅಂತ ಅಂದರೆ ಆಲ್ರೆಡಿ ಇವಾಗ ಏನು ಅಕ್ಕಿಯನ್ನು ಪಡೆದುಕೊಳ್ತಾ ಇದ್ರಿ, ಸೊ ಕೆಲವರಿಗೆ ಹಣ ತಲುಪ್ತಾ ಇತ್ತು, ಇನ್ನು ಕೆಲವರಿಗೆ ಹಣ ತಲುಪೋದ್ರಲ್ಲಿ ತುಂಬಾ ತೊಂದರೆ ಆಗ್ತಾ ಇತ್ತು. ಸೊ ಯಾರು ಫಲಾನುಭವಿಗಳು ಅಷ್ಟೊಂದು ತಲೆಯನ್ನು ಕೆಡಿಸ್ಕೊಳ್ತಾ ಇರಲಿಲ್ಲ, ಯಾಕೆಂದರೆ ಗೃಹಲಕ್ಷ್ಮಿ ಯೋಜನೆ ಇದ್ದಿದ್ರಿಂದ ಸೊ ಅದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಇತ್ತು.
ಹಾಗಾಗಿ ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಹಾಗಾಗಿ ಹಲವಾರು ಫಲಾನುಭವಿಗಳಿಗೆ ಈ ಒಂದು ಹಣ ಬಂದು ಸೇರ್ತಿರ್ಲಿಲ್ಲ. ಸೊ ಆ ಕಾರಣಕ್ಕಾಗಿ ಏನು ಮಾಡ್ತಿದ್ದಾರೆ, ಇವಾಗ ಅಕ್ಕಿ ಹಣ ಏನು ಕೊಡ್ತಿದ್ರು, ಸೊ ಆ ಒಂದು ಅಕ್ಕಿ ಹಣದ ಬದಲು ಇವಾಗ ಏನು 10 kg ಅಕ್ಕಿಯನ್ನು ಕೊಡೋದಾಗಿ ನಿರ್ಧಾರವನ್ನು ಮಾಡಿದೆ ಸರ್ಕಾರ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ಒಂದು ಅನ್ನಭಾಗ್ಯ ಯೋಜನೆಯನ್ನು ಬಂದ್ ಮಾಡ್ತಾ ಇದ್ದಾರೆ. ಬಂದ್ ಅಂತ ಅಂದರೆ ಅಕ್ಕಿಯನ್ನು ಕೊಡ್ತಾರೆ, ಹಣವನ್ನು ಇನ್ನು ಮುಂದಕ್ಕೆ ಕೊಡೋದಿಲ್ಲ. ನೆಕ್ಸ್ಟು ಆಗಸ್ಟ್ 31ನೇ ತಾರೀಕಿನ ಒಳಗಡೆ ಈ ಒಂದು ಕೆಲಸವನ್ನು ನೀವು ಮಾಡಲಿಲ್ಲ ಅಂತ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು ತುಂಬಾ ತೊಂದರೆಗೆ ಒಳಗಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಇವಾಗ ಆಲ್ರೆಡಿ ನಿಮ್ಮ ಮನೆಯಲ್ಲಿ ಯಾರಾದರೂ ಡೆತ್ ಆಗಿದ್ರೂ ಕೂಡ ನೀವು ರೇಷನ್ ಅಂಗಡಿಯಲ್ಲಿ ರೇಷನ್ ತಗೊಳ್ಳೋದಾಗಿರ್ಬೋದು, ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಅಮೌಂಟನ್ನು ಪಡೆದುಕೊಳ್ಳೋದಾಗಿರ್ಬೋದು. ಸೊ ಈ ರೀತಿ ಏನಾದರೂ ಮಾಡ್ತಾ ಇದ್ದರೆ ಸೊ ಮುಂದಕ್ಕೆ ನೀವು ದಂಡವನ್ನು ಕಟ್ಟಬೇಕಾಗತ್ತೆ. ಏಕೆಂದರೆ ಸರ್ಕಾರ ಎಲ್ಲಾದ್ರ ಬಗ್ಗೆನೂ ಕೂಡ ವೆರಿಫಿಕೇಷನ್ ಮಾಡ್ತಿರೋ ಕಾರಣಕ್ಕಾಗಿ ನೀವೇನಾದರೂ ಈ ರೀತಿ ಮಾಡ್ತಾ ಇದ್ದರೆ ಸೊ ಅವರನ್ನು ಫಸ್ಟು ಡಿಲೀಟ್ ಮಾಡಿ. Then next August 31ನೇ ತಾರೀಕಿನ ಒಳಗಡೆ ನೀವು ರೇಷನ್ ಕಾರ್ಡಲ್ಲಿರುವಂತಹ ಪ್ರತಿಯೊಬ್ಬರದ್ದು ಕೂಡ 5 ಜನ ಮೆಂಬರ್ ಇದ್ದೀರಾ ಅಂತ ಅಂದರೆ 5 ಜನದ್ದು ಕೂಡ ನೀವು eKYCಯನ್ನು ಮಾಡಿಸೋದು ಕಂಪಲ್ಸರಿ. eKYC ಅಂತ ಅಂದರೆ ನಿಮ್ಮ ರೇಷನ್ ಕಾರ್ಡ್ ಇರುವಂತಹ ಮೆಂಬರ್ಸ್ ಆಧಾರ್ ಕಾರ್ಡನ್ನು ತೆಗೆದುಕೊಂಡೋಗಿ ರೇಷನ್ ಕಾರ್ಡ್ಗೆ ಲಿಂಕ್ ಮಾಡೋದನ್ನೇ eKYC ಅಂತ ಹೇಳೋದು. ಸೊ ಪ್ರತಿಯೊಬ್ಬರು ಕೂಡ ಮಾಡಲೇಬೇಕು. Then next ಯಾರಾದರೂ ಇವಾಗ ಡೆತ್ ಆಗಿರೋರನ್ನ ನೀವು ರಿಮೂವ್ ಮಾಡ್ದಲೇ ಅದೇ ರೀತಿ ಇಟ್ಕೊಂಡು ನೀವು ರೇಷನನ್ನು ಪಡೆದುಕೊಳ್ತಾ ಇದ್ದರೆ, ಈ ರೀತಿ ಏನಾದರೂ ಇದ್ದರೆ ಅವರು ಕೂಡ ದಂಡ ಕಟ್ಟಬೇಕಾಗುತ್ತೆ. Then next ನೀವೇನಾದರೂ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟು ನೀವೇನಾದರೂ ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದೀರಾ ಅಂತ ಅಂದರೆ ನೀವೇ ಖುದ್ದಾಗಿ ಆಹಾರ ಇಲಾಖೆಗೆ ಹೋಗ್ಬಿಟ್ಟು 31ನೇ ತಾರೀಕಿನ ಒಳಗಡೆ ನೀವೇ ರಿಮೂವ್ ಮಾಡೋದಕ್ಕೆ ಕೂಡ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ನೀವೇನಾದರೂ ರಿಮೂವ್ ಮಾಡ್ದಲೇ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಸರ್ಕಾರ ಇದನ್ನೆಲ್ಲ ಕೂಡ ಗಮನದಲ್ಲಿ ಇಟ್ಟುಕೊಂಡು ವೆರಿಫಿಕೇಷನನ್ನು ಮಾಡ್ತಿರುವಂಥದ್ದು. ಒಂದು ವೇಳೆ ನೀವೇನಾದರೂ 31ನೇ ತಾರೀಕಿನ ಒಳಗಡೆ ಕ್ಯಾನ್ಸಲ್ ಮಾಡಿಸ್ದೆ ಅದೇ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ನೀವು ದಂಡವನ್ನು ಕಟ್ಟಲೇಬೇಕಾಗುತ್ತೆ. ಈ ತಿಂಗಳ ಕೊನೆಯಷ್ಟರಲ್ಲಿ ನೀವಾಗೆ ಖುದ್ದಾಗಿ ಕ್ಯಾನ್ಸಲ್ ಮಾಡಿಸಿದ್ರೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲ. ಅವರೇನಾದರೂ ಫೈಂಡ್ ಔಟ್ ಮಾಡಿ ನಿಮ್ಮನ್ನು ಕ್ಯಾನ್ಸಲ್ ಮಾಡಿ ರೇಷನ್ ಕಾರ್ಡ್ ಬಂದ್ ಮಾಡಿದ್ರೆ ಕಂಪಲ್ಸರಿಯಾಗಿ ನೀವು ಅವರು ಎಷ್ಟು ಹೇಳ್ತಾರೆ ಅಷ್ಟು ದಂಡವನ್ನು ವಿಧಿಸಬೇಕಾಗುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಕೂಡ ಮಾಡಿ. Thank you friends, bye bye.